ಮಮ್ಮಿ, ಯಾಕ ನಮ್ದೊಂದ ಹೋಗೈತಿ ಮನ್ಯಾಗ ಕರೆಂಟ್ ಮತ್ತ ಇವತ್ತ? ಮಮ್ಮಿ. ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ, ಸಚ್ಚಿದಾನಂದ ಶ್ರೀ ಸತ್ಯನಾರಾಯಣ, ಸಚ್ಚಿದಾನಂದ ಶ್ರೀ ಸತ್ಯನಾರಾಯಣ, ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ. ಮಮ್ಮಿ, ಓ ಅನ್ನ. ಮಮ್ಮಿ, ಮಮ್ಮಿ, ಓ ಅನ್ನ, ನಂಗೆ ಹೆದ್ರಿಕೆ ಆಗತ್ತಾ? ಏನಾಯ್ತು ಶ್ವೇತಾ? ನಾನು ಅದಿನಲ್ಲ, ನಿಮ್ಮ ಮಮ್ಮಿ ಒಳಗೆ ಅಡ್ಗೆ ಮಾಡಕತ್ತಾಳ. ನಿಮ್ಮಪ್ಪ ಯಾಕೆ ಇಷ್ಟೊತ್ತಾದ್ರೂ ಬರ್ವಲ್ಲ? ತಡಿ, ಒಂದಿಷ್ಟು ಹೊರಗೆ ಹೋಗಿ ನೋಡ್ತೀನಿ. ಏನ ಏನ, ಯಾಕೆ ಇಷ್ಟೊತ್ತಾದ್ರೂ ಬರ್ವಲ್ಲ ಹುಡುಗಂತೀನಿ ನಾನು. ಹೇಳ್ತೀನಿ ನಾನು ಇಟ್ಟತ್ನಾಗ ಹೊರಗೆ ಹೋಗ್ಬೇಡ ಅಂತಂದು, ಕೇಳೋದೇ ಇಲ್ಲ. ಸುಳ್ಳ ನಮ್ಗೆ ರಾತ್ರಿ ಹೊತ್ನಾಗ ಜೀವ ತಿಂತಾನ. ಏನಮ್ಮ ಶ್ವೇತಾ, ಏನಾತು? ಮಮ್ಮಿ, ನಂಗೆ ಯಾಕ ಭಾಳ ಭಯ ಆಕತೈತಿ. ಮಮ್ಮಿ, ನಾಳೆ ಮುಂಜಾನೆ ನಾವೆಲ್ಲ ತಮಿಳ್ನಾಡಿಗೆ ಹೋಗ್ಬಿಡೋಣ. ನಂಗೆ ಯಾಕ ನಂಗೆ ಈ ಊರಾಗ ಇರಕ ಮನಸ್ಸಾಗೋಲ್ದು. ದಿನಾ ರಾತ್ರಿ ಆದ್ರೆ ಭಯ ನಂಗೆ, ರಾತ್ರಿ ನಿದ್ದಿನ ಆಗೋಲ್ದು ಗೊತ್ತನ? ಅತ್ತಿಯರ, ಇವ್ರ ಫೋನ್ ಸ್ವಿಚ್ ಆಫ್ ಬರಕತೈತ್ರಿ. ಹ್ಞೂ ಹ್ಞೂ ಶ್ವೇತಾ, ಹೋಗ್ಬಿಡೋಣಂತ. ಆದ್ರೆ ಹೋಗ್ಬೇಕಂದ್ರೂ ಇಲ್ಲಿದೆಲ್ಲ ಹಿಂಗಿಂಗ ಬಿಟ್ಟು ಹೋಗಕ್ ಆಗಲ್ಲಲ್ಲ. ಎದಕ್ಕೆ ಇವ್ರ ಫೋನ್ ತೆಗಿವಲ್ರ ಏನ? ನನಗೆ ನೋಡಿ ಎಷ್ಟು ಟೆನ್ಷನ್ ಆಗತೈತಿ. ಏನ, ಫೋನ್ ತೆಗಿವಲ್ಲ ಆತ? ಸ್ವಿಚ್ ಆಫ್ ಮಾಡ್ಯಾನ? ಏನ್ ಬಂದಿದ್ದಿ ಹಂಗಂತೀನಿ ನಾನು. ಹ್ಞೂ ರೀ ಅತ್ತಿಯರ, ಫೋನ್ ಸ್ವಿಚ್ ಆಫ್ ಮಾಡ್ಕೊ ಕೂತಾರ್ರಿ. ನನಗೂ ಒಟ್ಟ ಧೈರ್ಯ ಸಾಲ್ವಲ್ದು. ಅಲ್ರಿ ಅತ್ತಿಯರ, ಹೊರಗೆಲ್ಲ ಕರೆಂಟ್ ಅದಾವ ಇವತ್ತು, ನಮ್ಮ ಮನೆಗೆ ಯಾಕೆ ಹಿಂಗಾಗತೈತಿ? ಅತ್ತಿಯರ, ಇದಕ್ಕೊಂದ್ ಏನಾರ ನಾವು ಶಾಶ್ವತವಾಗಿ ಪರಿಹಾರ ಮಾಡ್ಲೇಬೇಕ್ರಿ ಅತ್ತಿಯರ, ಇಲ್ಲ ಕಷ್ಟ ಆಗತ್ರಿ. ನನಗೂ ಏನು ತಿಳಿಲಾರ್ದಕ್ಕನ ಸ್ವಾಮಿಯರ ಹತ್ರ ಹೋಗಿ ಏನು ಎತ್ತ ಅಂತ ಕೇಳ್ಕೊಂಬಾರಪ್ಪ. ಅವತ್ತು ಮತ್ತೆ ಪೂಜೆನೂ ಆಗಲಿಲ್ಲ. ಅವತ್ತಿಂದ ನಮ್ಮ ಊರಾಗ ಏನು ಬೇಕಾದ ಆಕತೈತಿ. ನಮ್ಮ ಮನೆಗಂಕರು ನೋಡ್ದಲ್ಲಿ ಏನೇನಾತಂತ ಹೇಳಿ ಅದಕ್ಕೆ ಹೇಳಿ ಕಳಿಸಿನಿ. ಇವ ನೋಡಿದ್ರೆ ಇಟ್ಟತ್ತಾದ್ರೂ ಬರುವಲ್ಲ. ಸ್ವಾಮಿಯರು ಏನಂದ್ರು ಅಂತಾನು ಗೊತ್ತಾಗೋಲ್ದು. ನಾನು ಒಂದಿಟ್ಟು ಮುಂದ್ಕತ ಹೋಗಿ ಬರ್ಲೇನ? ಅಮ್ಮ ಬ್ಯಾಡ, ಎಲ್ಲೂ ಹೋಗ್ಬೇಡ. ನೀ ಯಾಕೆ ಅಪ್ಪನನ್ನು ಸಂಜೆ ಮುಂದೆ ಕಳಿಸಿದ್ದಿ ಮನೆ ಬಿಟ್ಟು? ನೀ ಸುಮ್ಮನೆ ದೇವ್ರ ಹಾಡಾಡಕತ್ತಿಲ್ಲ. ನೀ ಸುಮ್ಮನೆ ದೇವ್ರ ಹಾಡಾಡು. ನೀ ಹಾಡಕತ್ರ ಕೇಳ್ಬೇಕನ್ಸತ್ ನಿಂತ್ಕೊಂಡು. ಸುಮ್ಮನೆ ಹಾಡು ಹಾಡು. ಎಷ್ಟು ಸಾಹಸವಂತ ನೀನೇ ಬಲವಂತ, ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ. ಅಟ್ಟುವ ಕಳರದೆ ಮಟ್ಟಿ ತುಳಿದು ತಲೆ ಕೊಟ್ಟಿ ಚೆಂಡಾಡಿದ ದಿಟ್ಟ ನಿನಹುದೋ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ. ರಾಮರಪ್ಪಣೆಯಿಂದ ಶರದಿಯ ದಾಟಿ ಆ ಮಹಲಂಕೆಯ ಕಂಡೆ ಕಿರೀಟಿ. ರಾಮನಪ್ಪಣೆಯಿಂದ ಶರದಿಯ ದಾಟಿ ಆ ಮಹಲಂಕೆಯ ಕಂಡೆ ಕಿರೀಟಿ. ಸ್ವಾಮಿಯ ಕಾರ್ಯವ ಪ್ರೇಮದಿ ನಡೆಸಿದೆ, ಈ ಮಹಿಮೆಯೋಳು ನಿನಗಾರೈ ಸಾಟಿ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಫಳಿರೆ ಫಳಿರೆ ಭಗವಂತ. ದೂರದಿಂದ ಸೂರರ ಪುರವನೆ ನೋಡಿ ಬರದಿ ಶ್ರೀರಾಮರ ಸ್ಮರಣೆಯ ಮಾಡಿ. ದೂರದಿಂದ ಸೂರರ ಪುರವನೆ ನೋಡಿ ಭರದಿ ಶ್ರೀರಾಮರ ಸ್ಮರಣೆಯ ಮಾಡಿ. ಹಾರಿದೆ ಹರುಷದಿ ಹರಸಿ ಲಂಕಿಣಿಯನು ವಾರಿಜ ಮುಖಿಯನು ಕಂಡು ಮಾತಾಡಿ. ಎಷ್ಟು ಸಾಹಸವಂತ ನೀನೇ ಭಗವಂತ, ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ, ಭಳಿರೆ ಹನುಮಂತ. ಯವ್ವ, ಎಷ್ಟು ಚಂದ ಹೇಳ್ತೀವ ಕೀರ್ತನನ್ನ. ಹಂಗ ಕೇಳಕತ್ರ ಮೈ ಮರ್ತು ನಿಂತು ಬಿಡ್ತೇನೆ. ಇನ್ನೊಮ್ಮೆ ನಿಮ್ಮಪ್ಪಗೆ ನೀನು ಹಚ್ಚ ಫೋನ್. ಚುಚ್ಚನ್ ಮಾಡ ನಾನು ನೋಡು. ಅಜ್ಜಾರ ಹತ್ರ ಇದ್ನಂತ ಏನ್ರ ಸ್ವಿಚ್ ಆಫ್ ಮಾಡಿದ್ನ ಏನ? ಚುಚ್ಚನ್ ಮಾಡಿರ್ಬೇಕು, ಹಚ್ಚ. ಅತ್ತಿಯರ, ನಾನು ಹಚ್ಚಿನ ತಡ್ರಿ. ನೀವು ಕರೆ ಮಾಡಿರುವ ಚಂದಾದಾರರು ಸ್ವಿಚ್ ಆಫ್ ಮಾಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಮತ್ತೆ ಪ್ರಯತ್ನಿಸಿ. ಅತ್ತಿಯರ, ಈಗೂ ಸ್ವಿಚ್ ಆಫ್ ಅಂತಾನೆ ಬರಕತ್ತೈತ್ರಿ. ಏನಾಗೈತೆ ಅಂತ ನನಗಂಕ್ರ ಅರ್ಥನ ಆಗೋಲ್ದು. ಹೌದಾ? ನಾ ಒಳ್ಳೆ ಕಳಿಸಿದ್ನೇನು ಹುಡುಗನ್ನ, ಸುಮ್ಮನೆ ನಾನ ಹೋಗ್ಬಿಡ್ಬೇಕಿತ್ತು. ನಮಗಂಕ್ರ ಬೇರೆ ದಾರಿಲ್ಲವ. ದೇವ್ರ ಜಪ, ದೇವ್ರ ನಂಬದ್ ಬಿಟ್ರೆ ನಮಗಂಕ್ರ ಬೇರೆ ಗತಿ ಇಲ್ಲ. ಆರಾಮಾಗಿ ನಿನ್ ಗಂಡ ಬರ್ಲಿ ಅಂತಂದು ಹೋಗಿ ದೀಪಕ್ಕೆ ಹೆಂಗೂ ದೀಪ ಉರಿಯಾಕತ್ತಾವಲ್ಲ, ಇನ್ನೊಂದು 2 ಚಮಚ ತುಪ್ಪ ಹಾಕೋಗ್ ಹೋಗು. ಆತ್ರಿ ಅತ್ತಿಯರ.
ಮಮ್ಮಿ, ಏನದು? ಯಾರದು ಕಿರ್ಚಿದ್ದು? ಮಮ್ಮಿ! ಏನಿಲ್ಲ ಏನಿಲ್ಲ ಅತ್ತಿಯರ. ಏನ್ರಿ ಇದು 3 ದಿನಕ್ಕೊಂದ್ಸರಿ? ಸಣ್ಣ ಅತ್ತಿಯರ, ಯಾಕೆ ಹಿಂಗ್ ಜೀವ ತಿನ್ನಕತ್ತೀರಿ ನೀವು ನಮ್ಮನ್ನ? ಬಿಟ್ಬಿಡ್ರಿ, ಸತ್ ಮೇಲೆ ನೆಮ್ಮದಿಯಾಗಿ ಸ್ವರ್ಗಕ್ಕೆ ಹೋಗಿ ಮುಕ್ತಿ ಕಾಣ್ರಿ. ಯಾಕೆ ಹಿಂಗ್ ನಮ್ ಜೀವ ತಿನ್ನಕತ್ತೀರಿ? ನಾ ನಿಮ್ಗೆ ಏನ್ ಅನ್ಯಾಯ ಮಾಡೀವ್ರಿ? ಏ, ಎಂತ ಪಾಪಿದೀಯ ನೀನು! ನಿನಗಿನ್ನೆಂದೂ ನಿನಗ್ ಮನುಷ್ಯನ ಜನ್ಮ ಸಿಗೋದಿಲ್ಲ. ಅಯ್ಯೋ ಅತ್ತೀರ, ಬೈಬ್ಯಾಡ್ರಿ, ಸುಮ್ನಿರ್ರಿ. ಅವ್ರ ಮನುಷ್ಯರಲ್ಲೀಗ ದೆವ್ವಾಗ್ಯಾರ. ಅದ್ ಏನ್ ಶಕ್ತಿನೇನೋ, ಮೊದ್ಲ ಮಾಟ ಮಂತ್ರ ಮಾಡ್ಸಾರ ಅವ್ರು. ನನಗಂಕ್ರು ಏನು ತಿಳಿವಲ್ದು. ಇಡೀ ಊರ್ ತುಂಬಾ ಕರೆಂಟ್ ಐತಿ, ನಮ್ಮ ಮನೆಗ್ ಮಾತ್ರ ಇಲ್ಲ. ದಿನಾ ರಾತ್ರಿನೂ ಹಿಂಗಾದ್ರೆ ಜೀವನ ಮಾಡೋದ್ ಹೆಂಗ್ರಿ ಅತ್ತೀರ? ಅದಕ್ಕ ಕಳ್ಸಿದ್ನವ ನಾನು ಸ್ವಾಮಿಯರ ಹತ್ರ ಹೋಗ್ಬಾ ಅಂತಂದು. ಹೋಗು ಹೋಗು, ಗಾಳಮ್ಮನ ಆಧಾರ ಐತಲ್ಲ, ತಂದು ನೀನು ನಾನು ಮೂರು ಮುಂದೆ ಹೆಚ್ಕೊಳಣ. ಬರತ್ಲಿ ಸೋಮು ಬರತ್ಲಿ, ಸೋಮುಗ್ ಹಚ್ಬಿಡು. ಹಾ ಹ್ಞೂ ಸರಿ ರೀ. ಅಯ್ಯಯ್ಯ, ಇದೇನು ಮತ್ತೆ ಗ್ಲಾಸ್ ಹೊಡೆದು ಚಪ್ಪಲು ಬಂತಲ್ಲವ, ನೋಡಿ ಬರ್ತೀನಿ ತಡಿ. ಅಮ್ಮ, ಅಜ್ಜ, ಅದೇನ ನನಗೆ ದೈವಿ ಶಕ್ತಿ ಐತಂತಿದ್ದಲ್ಲ ಅಜ್ಜ, ಏನಜ್ಜ ಇದಕ್ಕೆಲ್ಲ ಹೆಂಗ್ ಮುಕ್ತಿ ಕೊಡಿಸ್ಬೇಕಜ್ಜ? ದಿನಾನು ಬೈದಾಗ ಬದುಕಕ್ಕಾಗಲ್ಲ ಅಜ್ಜ. ಅಜ್ಜ, ನೀನಾರ ಬಾ ಅಜ್ಜ, ನಿನಗ್ ಮುಕ್ತಿ ಸಿಕ್ತನು, ಅವ್ರಿಗೆ ಯಾಕೆ ಸಿಗ್ಲಿಲ್ಲ? ಮಮ್ಮಿ, ಆಂಜನೇಯ ಆಂಜನೇಯ ಆಂಜನೇಯ, ಮಮ್ಮಿ, ಆಂಜನೇಯ ಆಂಜನೇಯ, ಅಮ್ಮ, ಆಂಜನೇಯ ಆಂಜನೇಯ ಆಂಜನೇಯ. ಬನ್ನಿವ, ಬಂದೆ. ತೋ, ಆಧಾರ ಹಚ್ಕೊ ನೀನು. ಆಧಾರ ಹಚ್ಕೊ, ಏನೂ ಆಗಲ್ಲ. ದೇವ್ರಿಗೂ ಕೈ ಮುಗಿದು ಮಕ್ಕೊಳಮ್ದಾಗ. ಊಟ ಆಗೈತಿ, ನೀವು ಊಟ ಮಾಡ್ಬೇಕಾದ್ರೆ ನಿಂಗೆ ಹಶುವಾಗಿದ್ರೆ. ಹ್ಞೂ, ನಂಗೆ ಊಟ ಬೇಡ ಅವ್ವ, ನಂಗೆ ಒಬ್ಬೇಕೆ ಇರಕ್ಕೆ ಭಯ ಆಕತ್ತವ. ಹ್ಞೂ, ತಲೆ ಕೆಡ್ಸ್ಕೊಬೇಡ, ಏನೂ ಆಗಂಗಿಲ್ಲ. ದೇವ್ರದನಲ್ಲ, ದೇವ್ರ ಜಪ ಮಾಡ್ಕೋತೀರ. ಹ್ಞೂ.
ಅವ್ವ ಶಾರದಾ.
ಅಪ್ಪ, ಎಲ್ಲೋಗಿದ್ರಿ? ಎದಕ್ ಸ್ವಿಚ್ ಆಫ್ ಮಾಡಿರಿ ಫೋನು?
ಇಲ್ಲ, ಅದು ಏನಾತಂದ್ರ ಒಂದಿಷ್ಟಲ್ಲಿ ಸಮಸ್ಯೆ ಆಗಿತ್ತ ದಾರ್ಯಾಗ, ಅದಕ್ಕೆ ತಡ ಆತ. ಒಂದು ಕೆಲಸ ಮಾಡು, ನಾವು ಒಂದಿಷ್ಟು ಕುಡಿಯಾಕ ನೀರು ತೊಗೊಂಬೋಗಮ್ಮ ಶ್ವೇತಾ.
ಹ್ಞೂ ಸರಿಯಪ್ಪ. ಅಪ್ಪ, ನಮ್ಮ ಮನೆಯಾಗ ಯಾವಾಗ ಎಲ್ಲರ ಮನೆಯಾಗೂ ಕರೆಂಟ್ ಅದಾವಲ್ಲ, ಹಂಗೆ ಬರುತ್ತಪ್ಪ?
ನಾವು ಆದಷ್ಟು ಬೇಗ ಈ ಊರು ಬಿಟ್ಟು ಹೋಗ್ಬಿಡೋಣವ, ಅಂದ್ರೆ ನಮ್ಗೆ ನೆಮ್ಮದಿ. ನಾಳೆ ನಾಳೆ ಮುಂಜಾನೆ ಹೋಗ್ಬಿಡೋಣ ಅಂತ.
ಹೌದಾ, ನಿಜಾನ? ಹ್ಞೂ ಆಯ್ತಪ್ಪ, ಹಂಗ ಮಾಡೋಣ, ಹೋಗ್ಬಿಡೋಣ. ನಂಗೂ ಇವ್ರಾಗ ಇರಕ್ಕೆ ಇಷ್ಟನೇ ಇಲ್ಲ.
ಸರಿ, ಈಗ ನೀರು ತೊಂಬೋಗು.
ಅಲ್ಲಲ್ಲ, ಸ್ವಾಮಿಯರ್ ಭೇಟಿಯಾಗಿ ಬರಕ್ ಹೋದವ್ ನೀ ಯಾಕೆ ಫೋನ್ ಸ್ವಿಚ್ ಆಫ್ ಮಾಡಿದೆ? ಯಪ್ಪ, ನಮಗಂಕ ಜೀವದ ಜೀವ ಇದ್ದಿದ್ದಿಲ್ಲಲ್ವ?
ಯವ್ವ, ಸ್ವಾಮ್ಯಾರಿಲ್ಲ.
ಹೌದಾ? ಸ್ವಾಮಿಯರು ಈಗ ದೀಪಾವಳಿ ಹತ್ರದಾಗ ಎಲ್ಲೂ ಹೋಗಲ್ಲಲ್ಲ ಹಂಗ? ಏನಾರ ಮತ್ತೆ ಯಾರ ಪೂಜೆ ಗೀಜೆ ಕರೆದಿದ್ರ ಏನ?
ಹಂಗಲ್ಲವ, ಸ್ವಾಮ್ಯಾರು ತೀರ್ಕೊಂಡ್ರು.
ಏನ್ ಹೇಳಕತ್ತೀರಿ? ಸ್ವಾಮಿ ತೀರ್ಕೊಂಡ್ರ? ರೀ, ನಿಜ ಹೇಳಕತ್ತೀರಾ? ಏನಾಗಿತ್ತು ಸ್ವಾಮಿಯರ್ಗೆ? ಏನ್ಲ ಹೇಳಕತ್ತಿ ನೀನು? ಸ್ವಾಮಿಯರ್ಗೆ ಏನಾತ್ಲ?
ಅವ್ವ, ಗುಡಿಗೆ ಬೆಂಕಿ ಬಿದ್ಬಿಟ್ಟೈತೆ, ಇಡೀ ಗುಡಿನ ಸುಟ್ಟು ಹೋಗೈತೆ. ಸ್ವಾಮಿಯರು ಜಪ ಕೂತಿದ್ರಂತ ಅವರು.
ಅಯ್ಯೋ ದೇವ್ರೇ, ಪರಮಾತ್ಮ, ನಿನಗೇನನೇ ಮಾಡಿನಪ್ಪ ನಾನು? ನನ್ನ ಮ್ಯಾಗ ಯಾಕೆ ಹಿಂಗ್ ದ್ವೇಷ? ಹ?
ಅಷ್ಟ ಅಲ್ಲ, ಇಡೀ ಊರಿಗೆ ಊರೇ ಬೆಂಕಿ ಹತ್ತೈತಿ. ಆಮೇಲೆ ಮಕ್ಕಳು ಅಂಗಳದಾಗ ಆಡ ಮಕ್ಕಳು ಯಾರು ಕಾಣಬಲ್ರು. ಮನ್ಯಾಗಿದ್ದ ಹುಡುಗರು ಅಷ್ಟು ರಕ್ತವಾಂತಿ ಮಾಡ್ಕೊಂಡು ದವಾಖಾನಿಗೆ ಹೋಗ್ಯಾರ. ಇಡೀ ಊರ ಸ್ಮಶಾನ ಆಗೈತಿ. ನೀವೆಲ್ಲ ಅನ್ಕೊಂಡಿರಲ್ಲ, ಅದೆಲ್ಲ ಲೈಟ್ ಬೆಳಕಲ್ಲ, ಇಡೀ ಊರಾಗ ಕರೆಂಟ್ ಇಲ್ಲ, ಅದು ಬೆಂಕಿ ಹತ್ತಿ ಉರಿಯಾಕತ್ತಲ್ಲ ಅದ್ರದ್ದದು.